ಬೇಸಿಗೆಯಲ್ಲಿ ಅನುಸರಿಸಬೇಕಾದ ಟಿಪ್ಸ್. ಒಂದು, ಬಿಸಿಲಿಗೆ ಹೋಗಬೇಡಿ. ಅನಿವಾರ್ಯವಾಗಿ ಹೊರಗೆ ಹೋಗಬೇಕಾದರೆ ಕೊಡೆ ಅಥವಾ ಛತ್ರಿ ಬಳಸಿ. ಎರಡು, ಸ್ವಿಮ್ಮಿಂಗ್. ವಾರಕ್ಕೆ ಒಮ್ಮೆ ಅಥವಾ ಹದಿನೈದು ದಿನಗಳಿಗೊಮ್ಮೆ ಈಜುವುದು ದೇಹ ಶುದ್ಧವಾಗಲು ಹಾಗೂ ಆರೋಗ್ಯಕ್ಕಾಗಿ ಸಹಕಾರಿ. ಮೂರು, ಮುಖದ ಆರೈಕೆ. ದಿನಕ್ಕೆ ಎರಡು ಮೂರು ಬಾರಿ ಕಡಲೆ ಹಿಟ್ಟಿನಿಂದ ಮುಖ ತೊಳೆಯಿರಿ. ಇದು ಮೊಡವೆಗಳ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನಾಲ್ಕು, ಆಹಾರ. ಮೊಸರು ಸೇವನೆ ನಿಯಮಿತವಾಗಿರಲಿ. ಎಂಟು ಲೋಟ ನೀರನ್ನು ಪ್ರತಿದಿನ ಕುಡಿಯಿರಿ. ಮೈಯ ಚರ್ಮ ಒಣಗಿ ಸುಕ್ಕುಗಟ್ಟುವುದನ್ನು ತಡೆಗಟ್ಟಲು ಪ್ರತಿದಿನ ಎರಡು ಬಾರಿ ಒಂದು ಬಟ್ಟಲು ಮೊಸರಿಗೆ ಅರ್ಧ ಚಮಚ ಸಕ್ಕರೆ ಮತ್ತು ಅರ್ಧ ಚಮಚ ಉಪ್ಪು ಸೇರಿಸಿ ಕುಡಿಯಿರಿ. ಇದರಿಂದ ಆಯಸ್ಸು ವೃದ್ಧಿಯಾಗುತ್ತದೆ. ಹಣ್ಣುಗಳು, ಈರುಳ್ಳಿ, ನಿಂಬೆಹಣ್ಣು, ಟೊಮೆಟೊ ಆಹಾರದಲ್ಲಿ ಹೆಚ್ಚಿಸಿ. ಐದು, ಚರ್ಮದ ಆರೈಕೆ. ದೇಹದ ಚರ್ಮ ಒಣಗದಂತೆ ನೋಡಿಕೊಳ್ಳಿ. ತಲೆಯನ್ನು ಒಣಗಿಸಬೇಡಿ. ಕೂದಲು ಚಿಕ್ಕದಾಗಿ ಕತ್ತರಿಸಿಕೊಂಡು ಶುದ್ಧವಾಗಿರಿಸಿಕೊಳ್ಳಿ. ಶರೀರದ ಎಣ್ಣೆ ಅಂಶ ಹೆಚ್ಚಾದರೆ ದಿನಕ್ಕೆ ಕನಿಷ್ಠ ಎರಡು ಬಾರಿ ಮೃದುವಾದ ಸಾಬೂನಿನಿಂದ ಮುಖ ತೊಳೆಯಿರಿ. ಆರು, ಉಡುಪು. ಹತ್ತಿಯ ಉಡುಪು ಧರಿಸುವುದು ಉತ್ತಮ. ಶೂ ಧರಿಸುವವರು ದಿನಕ್ಕೊಮ್ಮೆ ಅಥವಾ ಎರಡು ದಿನಕ್ಕೊಮ್ಮೆ ಸಾಕ್ಸ್ ಬದಲಾಯಿಸಬೇಕು. ಏಳು, ಪಾದ ಆರೈಕೆ. ದಿನಾಲು ಪಾದಗಳನ್ನು ತೊಳೆಯಿರಿ. ವಾರಕ್ಕೊಮ್ಮೆ ಬೆಚ್ಚಗಿನ ಉಪ್ಪು ನೀರಿನಲ್ಲಿ ಪಾದಗಳನ್ನು ನೆನೆಸಿ ಸ್ವಚ್ಛಗೊಳಿಸಿ. ಎಂಟು, ಹಾಸಿಗೆ ಮತ್ತು ಶರೀರದ ಆರೈಕೆ. ಬೆವರಿನಿಂದ ತೊಂದರೆ ಆಗದಂತೆ ಚಿಕ್ಕ ಮಕ್ಕಳಿಗೆ ಸ್ನಾನದ ನಂತರ ಪೌಡರ್ ಹಚ್ಚಿ. ರಾತ್ರಿ ಶ್ರೀಗಂಧ ಹಚ್ಚಿದರೆ ಬೆವರಿನ ಗುಳ್ಳೆ ತಡೆಯಲು ಸಹಾಯವಾಗುತ್ತದೆ. ಒಂಬತ್ತು, ಮನೆಯ ಪರಿಸರ. ಮನೆಯ ಸುತ್ತ ಹಸಿರು ಗಿಡಗಳನ್ನು ಬೆಳೆಸಿ, ಇದು ತಂಪು ವಾತಾವರಣ ನೀಡುತ್ತದೆ. ಹತ್ತು, ಜ್ಯೂಸ್ ಸೇವನೆ. ಕಾಫಿ, ಟೀ ಬದಲಾಗಿ ಜ್ಯೂಸ್ ಕುಡಿಯಿರಿ, ಇದರಿಂದ ದೇಹ ತಂಪಾಗಿರುತ್ತದೆ. ಈ ಸಲಹೆಗಳು ನಿಮಗೆ ಉಪಯೋಗವಾಗಬಹುದು.